Suma ಅನ್ನೋರೊಬ್ಬರು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಕಮೆಂಟನ್ನು ಮಾಡಿದರು, ಮ್ಯಾಮ್ ನಮಗೆ ಕೋಡ್ಬಳೆ ಮಾಡೋದನ್ನು ತೋರಿಸ್ಕೊಡಿ ಅಂತ. ಸೊ ಈ ವಿಡಿಯೋ ಬಂದು ಸ್ಪೆಷಲಿ ಡೆಡಿಕೇಟೆಡ್ ಫಾರ್ ಸುಮಾ. ಇದು ಬಂದು ವರಮಹಾಲಕ್ಷ್ಮಿಗೆ ಮಾಡಿದ್ದು ತಿಂಡಿ ಆಗಿರುತ್ತೆ. ಸೊ ನನಗೆ ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದರಿಂದ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ 4-5 ಡೇಸ್ ಗ್ಯಾಪ್ ಆಯಿತು. ಇನ್ಮೇಲೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ಹೇಗೆ ಮನೆಯಲ್ಲಿ ಗರಿಗರಿಯಾಗಿ ಸಖತ್ ಟೇಸ್ಟಿಯಾಗಿ ತುಂಬಾ ಈಸಿಯಾಗಿ ಹೇಗೆ ಕೋಡ್ಬಳೆನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi 24. ನಾನಿಲ್ಲಿ ಕೋಡ್ಬಳೆ ಮಾಡೋದಕ್ಕೆ ನೋಡಿ ಒಂದು 10 ಬೇಡಿಗೆ ಮೆಣಸಿನ್ಕಾಯಿನ ಇಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಲ್ಲ ಒಂದು ಕಪ್ ಅಳತೆ ತೊಗೊತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿ, ಹಾಗೆ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾವು ಸ್ವಲ್ಪ ಫೈನ್ ಪೌಡರ್ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಆದಷ್ಟು ಸ್ವಲ್ಪ ಸ್ವಲ್ಪ ನೈಸಾಗಿ ಮಾಡ್ಕೊಳ್ಳಿ, ಜಾಸ್ತಿ ಎಲ್ಲನೂ ಹಂಗಂಗೆ ಸಿಗೋ ಥರ ಮಾಡಬೇಡಿ. ಸ್ವಲ್ಪ ಒಂದು 75% ಅದನ್ನ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಬೌಲ್ಗೆ ನಾನು 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಕೊಬ್ಬರಿ ಮತ್ತು ಹುರ್ಗಡ್ಲೆನ ಅಳತೆ ಮಾಡ್ಕೊಂಡಿದ್ನೋ ಅದೇ ಕಪ್ಪಲ್ಲಿ 2 ಕಪ್ ಅಕ್ಕಿ ಹಿಟ್ಟು, ಇಲ್ಲಿ 3/4 ಕಪ್ ಆಗುವಷ್ಟು ಮೈದಾ, ಹಾಗೆ 3/4 ಕಪ್ ಆಗುವಷ್ಟು ಇಲ್ಲಿ ಚಿರೋಟಿ ರವೆನ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಚಿರೋಟಿ ರವೆ ಮತ್ತು ಮೈದಾನ ಹಾಕೋದ್ರಿಂದ ಚೆನ್ನಾಗಿ ಬನಿ ಬರುತ್ತೆ, ಅದು ಕೋಡ್ಬಳೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಮಿಕ್ಸಿ ಮಾಡ್ಕೊಂಡಿದ್ವಂತಲ್ಲ ಪೌಡ್ರು ನೋಡಿ, ಕಡಲೆಪಪ್ಪು ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯ್ದು ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಅಜ್ವೈನ್ ಓಮ್ ಕಾಳನ್ನು ಇಲ್ಲಿ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕ್ರಷ್ ಮಾಡಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ, ತಿನ್ನಬೇಕಾದ್ರೆ ಕೋಡ್ಬಳೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಓಮ್ ಕಾಳಿಂದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಿಂಗನ್ನು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಯಾವುದೇ ಡೀಪ್ ಫ್ರೈ ಮಾಡಲಿ, ಬಜ್ಜಿ ಬೋಂಡ ಆಗಿರ್ಬೋದು, ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಹಿಂಗೆ ಹಾಕೇ ಹಾಕ್ತೀನಿ, ಓಕೆನಾ. ನಾನು ಎಲ್ಲೂ ಕೂಡ ಹಿಂಗನ್ನು ಮಾತ್ರ ಸ್ಕಿಪ್ ಮಾಡೋದೇ ಇಲ್ಲ. ಯಾಕಂದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ಅದು ಡೈಜೆಷನ್ಗೆ ತುಂಬ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಹಿಂಗನ್ನು ಸೇರಿಸ್ತೀನಿ. ನಾನು ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಡೀಪ್ ಫ್ರೈಗೂ ನಾನು ಸೋಡಾನ ಯೂಸ್ ಮಾಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಇಡ್ಲಿ ದೋಸೆ ಕೂಡ ನಾನು ಸೋಡಾನ ಹಾಕೋದಿಲ್ಲ ಮನೆಯಲ್ಲಿ. ಇಲ್ಲಿ ನೋಡಿ ಎಲ್ಲ ಈ ಥರ ಒಂದು ಡ್ರೈ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ ಕೈನಲ್ಲಿ. ನೋಡಿ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಎಣ್ಣೆನ ಚೆನ್ನಾಗಿ ಕಾಯಿಸಿ ಹಾಕ್ಕೊತಾ ಇದ್ದೀನಿ. ನೋಡಿ ನೀವು ನೋಡ್ತಾ ಇರ್ಬೋದು ಯಾವ ಥರ ನೊರೆ ನೊರೆ ಬರ್ತಿದೆ ಅಂತ. ಇಲ್ಲಿ ನೀವು ಅಳತೆಲಾದರೆ ಮೀಡಿಯಮ್ ಸ್ಪೂನಲ್ಲಿ ಒಂದು 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸಿ ಅದನ್ನು ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಎಣ್ಣೆ ಬಿಸಿ ಇರುತ್ತಲ್ವ, ಸೊ ಅದರಿಂದ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಕೈನಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಎಣ್ಣೆ ಎಲ್ಲ ಮಿಕ್ಸ್ ಆದಮೇಲೆ ಈಗ ನಾನು ಕೈನಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಆದಷ್ಟು ನೀವು ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ.
ಇಲ್ಲಿ ನೋಡಿ ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದು ಮುದ್ದೆ ಕಟ್ಟಿದ್ರೆ ಮುದ್ದೆ ಥರ ಬರಬೇಕು, ಓಕೆನಾ. ಹಿಟ್ಟು ಬಂದು ನಾವು ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ಮೇಲೆ ಮುದ್ದೆ ಕಟ್ಟಿದ್ರೆ ಮುದ್ದೆ ಥರ ಬಂತು ಅಂದರೆ ಅದು ಪರ್ಫೆಕ್ಟಾಗಿದೆ, ಕೋಡ್ಬಳೆಗೆ ಹಿಟ್ಟು ಪರ್ಫೆಕ್ಟಾಗಿದೆ ಅಂತ ಅರ್ಥ. ನೋಡಿ ಇಲ್ಲಿ ನಾನು ತೋರಿಸ್ತೀನಿ ಯಾವ ಥರ ಅಂತ. ನೋಡಿ ಈ ಥರ ಅದನ್ನ ಹಿಡಿ ಮಾಡಿ ಈ ಥರ ಇದು ಮಾಡಿದ್ರೆ ನೋಡಿ ಈ ಥರ ಮುದ್ದೆ ಆಗಬೇಕು, ಈ ಥರ ಹೊಡ್ಕೋಬೇಕು, ಓಕೆನಾ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಈ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿ ಕಲಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ತೆಳ್ಳಗೆ ಕಲಿಸ್ಕೋಬಾರ್ದು. ಇದು ತಣ್ಣೀರು ಹಾಕ್ಕೊಂಡಿದ್ದೀನಿ ನಾನು. ತಣ್ಣೀರು ಅಂದರೆ ಕೋಲ್ಡ್ ವಾಟ್ರಲ್ಲ, ನಾರ್ಮಲ್. ಇಲ್ಲಿ ನೀರನ್ನು ಹಾಕ್ಕೊಂಡು ನೀಟಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಯಾವುದೇ ಹಿಟ್ಟಾಗಿರ್ಬೋದು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಅಥವಾ ಚಪಾತಿ, ಪೂರಿ, ಪರೋಟ, ನಾವು ಏನೇ ಮಾಡಲಿ ನೋಡಿ ಹಿಟ್ಟುಗಳನ್ನ ಕಲಿಸ್ಬೇಕಾದ್ರೆ ಚೆನ್ನಾಗಿ ನಾದಿ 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 ಕಲಿಸ್ಬೇಕು. ನಾವು ಎಷ್ಟು ನಾದಿ ಕಲಿಸ್ತೀವೋ ಹಿಟ್ಟು ಕೂಡ ನಾವು ಮಾಡೋ ಐಟಮು ಕೂಡ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಓಕೆನಾ. ಇದು ನಾದೋದು ಮಾತ್ರ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ನಾದಿ ಕೈನಲ್ಲಿ, ಓಕೆನಾ. ಆವಾಗ ಹಿಟ್ಟು ಚೆನ್ನಾಗಿ ಬನಿ ಬರುತ್ತೆ. ನಮ್ಮ ಏನೇ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟಿಗೂ ಕೂಡ ನಾನು ಅದನ್ನೇ ಹೇಳೋದು, ಒಬ್ಬಿಟ್ಟು ಮಾಡಬೇಕು ಅಂದ್ರೂ ಅಷ್ಟೇ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಿಟ್ಟು ಸಾಫ್ಟಾಗಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ. ಇಲ್ಲಿ ನೋಡಿ ನಾನು ನೋಡಿ ಈ ಥರ ಕಟ್ ಮಾಡಿದ್ರೆ ಈ ಥರ ಕಟ್ಟಾಗಬೇಕು, ಓಕೆನಾ. ಜಾಸ್ತಿ ಗಟ್ಟಿಗೂ ಮಾಡಬಾರ್ದು, ಹಾಗಂತ ಜಾಸ್ತಿ ತೆಳ್ಳಗೂ ಮಾಡಬಾರ್ದು. ಚಪಾತಿ ಹಿಟ್ಟಿಗಿಂತ ಒಂದು 2 ರೌಂಡ್ ಗಟ್ಟಿ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ನೋಡಿ ಒಂದು ಉಂಡೆನ ಮಾಡಿ ಒಂದು ಬೌಲ್ಗೆ ಇಲ್ಲಿ ಒಂದು ಪ್ಲೇಟ್ನ ನಾನು ಮುಚ್ಚಿ ಅದು ರೆಸ್ಟಾಗಿ ಬಿಡ್ತಾಯಿದ್ದೀನಿ. ಸುಮ್ಮನೆ ಒಂದು ಕಾಲು ಗಂಟೆ 20 ನಿಮಿಷ, ಇಲ್ಲ ಒಂದೊಂದು ಟೈಮ್ ಇದ್ದರೆ ಒಂದು ಅರ್ಧ ಅಥವಾ 1 ಅವರ್ ಬಿಡಿ, ಓಕೆ. ನಾನು ಇಲ್ಲೊಂದು ಕಾಲು ಗಂಟೆಯಿಂದ 20 ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಚೆನ್ನಾಗಿ ನಾದಿದ್ನಲ್ವಾ, ನಂಗೆ ಸಾಕಾಯಿತು ಒಂದು ಕಾಲು ಗಂಟೆಯಿಂದ 20 ನಿಮಿಷ. ನೋಡಿ ಚೆನ್ನಾಗೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬನಿ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಕೋಡ್ಬಳೆಗೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೋಡಿ ಒಂದು ಮಣೆ ಮೇಲೆ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು, ಒಂದು ನಿಮಗೆ ಗೊತ್ತಾಗಿಲ್ಲ ಅಂದರೆ ಯಾವ ಥರ ಅಂದರೆ ಒಂದು ಪೂರಿ ಹಿಟ್ಟಲ್ಲಿ ಒಂದು ಅರ್ಧ ಹಿಟ್ಟು ಇಷ್ಟಷ್ಟು ತಗೊಂಡು ಅದನ್ನು ಚಿಕ್ಕ ಚಿಕ್ಕ ಕೋಡ್ಬಳೆಗಳಾಗಿ ಮಾಡ್ಕೊಳ್ಳಿ. ನಿಮ್ಮ ಕೋಡ್ಬಳೆ ಯಾವ ಥರ ಬೇಕಾದರೂ ಮಾಡ್ಕೊಬೋದು. ಇದು ಯಾವುದೇ ಕಾರಣಕ್ಕೂ ಒಡೆಯಲ್ಲ, ಎಣ್ಣೆಗೆ ಹಾಕಿದ ತಕ್ಷಣ ಕದ್ರೋಗೋದಾಗಲಿ ಏನೂ ಆಗಲ್ಲ, ನೀಟಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಕ್ರಿಸ್ಪಿ ಅಂದರೆ ಜಾಸ್ತಿ ಕಟುಮ್ ಕಟುಮ್ ಅಂತ ನಾವು ಇವಾಗ ಅಂಗಡಿಲೆಲ್ಲ ತಿಂದರೆ ಜಾಸ್ತಿ ಹಾರ್ಡಾಗಿರುತ್ತೆ, ಇದು ಆ ಥರ ಇರಲ್ಲ, ಸಾಫ್ಟಾಗಿ ಬೆಣ್ಣೆ ಮುರುಕ್ ಥರ ಬರುತ್ತೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೆಲ್ಲ ಜಾಸ್ತಿ ಹಾರ್ಡಾಗಿ ಮಾಡಿದ್ರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ. ಅವ್ರಿಗೆ ಸ್ವಲ್ಪ ತಿಂದರೆ ಸಾಫ್ಟಾಗಿ ಬೆಣ್ಣೆ ಮುರುಕ್ ಥರ ಇರುತ್ತೆ, ಸೇಮ್ ಬೆಣ್ಣೆ ಮುರುಕ್ ಥರ ಕರುಮ್ ಕುರುಮ್ ಅಂತ ಬೆಣ್ಣೆ ಮುರುಕ್ ಥರ ಇರುತ್ತೆ. ನೋಡಿ ಇಲ್ಲಿ ನಾನು ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲನೂ ಕೂಡ ಈ ಸೈಜಲ್ಲಿ ಮಾಡಿಕೊಂಡು ಅಲ್ಲಿ ಒಂದು ಕಡೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ನಾನು ಎಣ್ಣೆ ಎಲ್ಲ ನೀಟಾಗಿ ಕಾಯ್ದ ಮೇಲೆ ಇಲ್ಲಿ ಒಂದೊಂದೇ ನಾನು ಕೋಡ್ಬಳೆನ ಎಣ್ಣೆಯಲ್ಲಿ ಬಿಟ್ಕೊತೀನಿ. ನೋಡಿ ಈ ಥರ ಒಂದೊಂದೇ ಕೋಡ್ಬಳೆನ ಯಾವತ್ತೂ ನಾವು ಏನೇ ಡೀಪ್ ಫ್ರೈ ಮಾಡಬೇಕು ಅಂದರೂ ಫಸ್ಟು ಎಣ್ಣೆನ ನೀಟಾಗಿ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಕಾಯಿಸ್ಕೊಂಡ್ಮೇಲೆ ಫ್ಲೇಮ್ನ ಫುಲ್ಲು ಕಮ್ಮಿ ಮಾಡ್ಕೊಳ್ಳಿ, ಆಯಿತಾ? ಫ್ಲೇಮ್ನ ಫುಲ್ಲು ಕಮ್ಮಿ ಮಾಡಿಕೊಂಡು ಆಮೇಲೆ ಇಲ್ಲಿ ಕೋಡ್ಬಳೆನ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 5ರಿಂದ 6 ನಿಮಿಷ ಸಾಕು, ಒಂದು 5 ನಿಮಿಷ ಸಾಕು. 5 ನಿಮಿಷನೂ ಹಿಡಿಯಲ್ಲ ನನಗನ್ಸಿದ ಮಟ್ಟಿಗೆ. ಒಂದು 3 ಟು 5 ಮಿನಿಟ್ಸ್ ಅಂತ ಅಂದ್ಕೊಳ್ಳಿ. 3 ಟು 5 ಮಿನಿಟ್ಸಲ್ಲಿ ನೀಟಾಗಿ ಅದು ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಹಾಕಿದ ತಕ್ಷಣ ಜಾಲರನ ಹಾಕಿ ಎತ್ತಿದ್ರೆ ಅದೇನು ಕದ್ರೋಗ್ಬಿಡುತ್ತೆ, ಹೌದಲ್ವಾ? ಒಂದು 2 ಮಿನಿಟ್ ಬಿಟ್ಟು ಆಮೇಲೆ ಅದನ್ನು ನೋಡಿ ಈ ಥರ ತಿರುವಾಕೊಳ್ಳಿ. ಈ ಥರ ತಿರುಗಿಸ್ಕೊಂಡು ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ತೆಕ್ಕೊಂಡ್ರೆ ಸಖತ್ತು ಕ್ರಿಸ್ಪಿಯಾಗಿರೋವಂಥ, ಸಖತ್ತು ಟೇಸ್ಟಿಯಾಗಿರೋವಂಥ, ಸಿಂಪಲ್ ಆಗಿರೋವಂಥ ಕೋಡ್ಬಳೆ ರೆಡಿ ಆಗುತ್ತೆ. ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಸ್ಪೆಷಲಿ ಈ ರೆಸಿಪಿ ಬಂದು ಸುಮಾ ಅನ್ನೋರಿಗೋಸ್ಕರ, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸುಮಾ ಅನ್ನೋರಿಗೋಸ್ಕರ ಈ ರೆಸಿಪಿನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಫಾಲೋ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ಹಾಗೆ ವಿಡಿಯೋಗೊಂದು ಲೈಕು, ಕಮೆಂಟ್ ಕೊಡೋದು ಮಾತ್ರ ಮರೆಯಬೇಡಿ. ನೀವು ಕೊಡೋ ಒಂದು ಲೈಕು, ಒಂದು ಕಮೆಂಟ್ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶ್ನಲ್ ಆಗಿರುತ್ತೆ. ಹಾಗೆ ನನ್ನ ಯೂಟ್ಯೂಬ್ನಲ್ಲಿ ತುಂಬ ಜನ ರೈಸ್ ರೆಸಿಪೀಸ್ಗಳನ್ನ ತೋರಿಸಿ ಟಿಫನ್ ಬಾಕ್ಸ್ಗೆ ಅಂತ ಕೇಳಿದ್ದೀರಾ. ಮುಂದಿನ ವಿಡಿಯೋಗಳಲ್ಲಿ ರೈಸ್ ರೆಸಿಪಿನೂ ಹಾಕ್ತೀನಿ. ಸೊ ನಾನು ಹೀಗೆ ನನ್ನ ಚಾನಲ್ನ ವಾಚ್ ಮಾಡ್ತಾರಿ, ನನ್ನ ವಿಡಿಯೋನ ವಾಚ್ ಮಾಡ್ತಾರೆ, ಹೀಗೆ ನನಗೆ ಸಪೋರ್ಟ್ ಮಾಡಿ, ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much, love you all, take care, bye bye ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.